ಇದು ಫಸ್ಟ್ ತಗೊಳ್ಳಿ ಸರ್, ನಾನು ಮಾತಾಡ್ತೇನೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರವಿ ಶೆಟ್ಟಿ ಬೈಂದೂರು. ಈ ಹೆಸರಿನಲ್ಲೇ ಏನೋ ಇದೆ ಅನ್ಸುತ್ತೆ. ಈ ರವಿ ಅಂತ ಹೇಳಿದ್ರೆ ನಾವು ಇಲ್ದಿದ್ದನ್ನೆಲ್ಲ ಮೈ ಮೇಲೆ ಎಳ್ಕೊಳ್ತಾ ಇರ್ತೀವಿ. ಹಾಗೆ ನಮ್ಮ ರವಿಕಿರಣ್ ಮುರುಡೇಶ್ವರ್ ಸರ್ ಅವರು ಕೂಡ ಅಷ್ಟೇ, ಯಾವ್ದಾದ್ರು ಸಾಮಾಜಿಕ ಕಳಕಳಿ, ಅವರು ವಕೀಲರು ಗಿರಿ ಮಾಡ್ಕೊಂಡು ಬರೀ ಅದನ್ನೇ ಮಾಡ್ಕೊಂಡಿದ್ರೆ ಅವ್ರದ್ದು ಮೋಸ್ಟ್ಲಿ ಅವ್ರು ದುಡ್ದಿರೋ ದುಡ್ಡಷ್ಟು ಇಷ್ಟರೊಳಗೆ ದೊಡ್ಡ ದೊಡ್ಡ ಬಂಗ್ಲೆಗಳನ್ನ ಮಾಡ್ಬೋದಿತ್ತು ಅನ್ಸುತ್ತೆ. ಅದನ್ನ ಸಮಾಜಕ್ಕಾಗಿ ಕೊಡುಗೆಯನ್ನ ನೀಡುವಂತ ಕೆಲಸನ ಯಾಕೆ ಅಂತ ಹೇಳಿದ್ರೆ ಇದು ನೇರವಾಗಿ ನನಗೆ ಸಲ್ಲುತ್ತೆ. ಯಾಕೆ ಅಂತ ಹೇಳಿದ್ರೆ 2000 ಮೋಸ್ಟ್ಲಿ 8 ಅನ್ಸುತ್ತೆ, 2008ರಿಂದ ನಾವು ನಿರಂತರವಾಗಿ ಇವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೇನೆ. ನನ್ನ ಮೇಲೆ ಯಾರಾದ್ರೂ ಈ ನಾವೇನಾದ್ರು ಮಾಡುವಾಗ ಒಂದೊಂದು ಸಣ್ಣ ಪುಟ್ಟ ಕೇಸ್ ಆಗೇ ಆಗ್ತದೆ. ಆ ಕೇಸನ್ನ ಮಾಡಿದಾಗ ಉಚಿತವಾಗಿ ಕೇಸಿನ ನೆರವು ನನಗೆ ನೀಡ್ತಾ ಇದ್ದಾರೆ. ನನಗೆ ಮಾತ್ರ ಅಲ್ಲ, ಅದೆಷ್ಟೋ ಜನರಿಗೆ ಉಚಿತವಾಗಿ ನೆರವು ನೀಡೋದಲ್ದೇನೆ ಎಲ್ಲದರಲ್ಲೂ ಸಿನಿಮಾ ನಟನೆಯಲ್ಲಿದ್ದಾರೆ, ಸಾಮಾಜಿಕ ಕಳಕಳಿಯಲ್ಲಿದ್ದಾರೆ, ಕ್ರೀಡೆಯಲ್ಲಿದ್ದಾರೆ, ಎಲ್ಲದರಲ್ಲೂ ಆಲ್ ಇನ್ ಒನ್ ಅಂತ ಒಂದು ವ್ಯಕ್ತಿತ್ವ ಇವ್ರದ್ದು. ಇವರನ್ನ ಇವತ್ತು ನಾವು ಪ್ರತಿ ವರ್ಷ ಅಣ್ಣ ಮಹೋತ್ಸವ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಬೆಂಗಳೂರಿನಲ್ಲಿ ಮಾಡ್ತೇವೆ. ಈ ಕಾರ್ಯಕ್ರಮವನ್ನ ಈ ಸಲ ಕೂಡ ಮಾಡ್ತಾ ಇದ್ದೀವಿ. 6, 7, 8 3 ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ಇವರು ಮುಖ್ಯ ಕೇಂದ್ರ ಬಿಂದು ಇವರೇ ಆಗಿದ್ದಾರೆ. ಅವರಲ್ದೇನೆ ನಮ್ಮ ಆಫೀಸ್ನಲ್ಲಿ ಪ್ರಥಮವಾಗಿ ಇವ್ರ ಫೋಟೋ ರಾರಾಜಿಸ್ತಾ ಇದೆ ನನ್ನ ಆಫೀಸ್ನಲ್ಲಿ. ಯಾಕೆಂದ್ರೆ ನನ್ನ ಆಫೀಸ್ನಲ್ಲಿ ಸಾಮಾಜಿಕ ಕಳಕಳಿ ಇರೋರು, ಸಮಾಜದ ಮೇಲೆ ಹಿತಾಸಕ್ತಿ ಇರೋರ್ದು ಮಾತ್ರ ನನ್ನ ಆಫೀಸ್ನಲ್ಲಿ ಕಾಣುತ್ತೆ. ಯಾವುದೋ ಒಂದು ರಾಜಕಾರಣಿಗಳು, ಯಾರ್ದೋ ಪುಡಾರಿಗಳದ್ದು ಹಾಕೊಳ್ಳೋನಲ್ಲ ನಾನು. ಅಲ್ಲಿ ಯೋಗ್ಯ ವ್ಯಕ್ತಿ, ಮೌಲ್ಯಾಧಾರಿತ ವ್ಯಕ್ತಿ ಇದ್ರೆ ಮಾತ್ರ ಅವ್ರ ಫೋಟೋನ ನಾನು ಬಳಸ್ತೀನಿ. ಹಾಗೆ ಇದರಲ್ಲೂ ಕೂಡ ಅಷ್ಟೇ, ಯಾರ್ದು ಇನ್ವಿಟೇಷನ್ ಅಲ್ಲಿ ಇದ್ದವ್ರದೆಲ್ಲ ಹಾಕುವಂಥದ್ದಿಲ್ಲ. ಮೌಲ್ಯಾಧಾರಿತ ವ್ಯಕ್ತಿಗಳು ಯಾರಿದ್ದಾರೆ ಅವ್ರದ್ದು ಮಾತ್ರ ಫೋಟೋ ಹಾಕೋದು ನನ್ನ ಸಂಸ್ಕೃತಿ ಆಗಿದೆ. ಆ ಸಂಸ್ಕೃತಿಗೆ ಹೆಸರುವಾಸಿ ನಮ್ಮ ಸಾಹೇಬರು. ನನ್ನ ಎಲ್ಲ 2-3 ಕೇಸ್ಗಳು ಈ ಬೇಡದಿದ್ದವ್ರು ಮಾಡ್ತಾರೆ. ಅಕ್ರಮನ ಬಯಲಿಗೆಳೆಯುವಾಗ ಅಕ್ರಮಿಗಳು ನಮ್ಮ ಮೇಲೆ ಕೇಸ್ ಮಾಡಿಸೋದು, ಕೆಲವು ಪೊಲೀಸವ್ರನ್ನ ಯೂಸ್ ಮಾಡಿಕೊಂಡು. ಯಾಕಂದ್ರೆ ಅವ್ರು ಪಾಪ ತಿಂದಿರ್ತಾರೆ, ಋಣ ತೀರ್ಸ್ಬೇಕಾಗತ್ತೆ, ಅದಕ್ಕೆ ಮಾಡ್ತಾರೆ ಅವರು. ಅಂತ ಸಂದರ್ಭದಲ್ಲಿ ನಾನು ಇದೀನಿ ರವಿ ಶೆಟ್ಟರ್ ಅಂತ ಹೇಳ್ಬಿಟ್ಟು ಕಾನೂನು ಸಲಹೆಯನ್ನ ಕೊಟ್ಟು, ಕುಂದಾಪುರ ಆಗಿರ್ಬೋದು, ಉಡುಪಿ ಜಿಲ್ಲೆ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ಏನೇ ಸಮಸ್ಯೆ ಇದ್ರು ಸಾಹೇಬ್ರೆ ನನಗೆ ಈ ತರ ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಸಾಕು, ನನ್ನ ಹತ್ರ ಅಂತೂ ದುಡ್ಡು ತಗೊಳ್ಳಲ್ಲ, ಉಚಿತವಾಗಿ ರವಿ ಶೆಟ್ಟರ್ ನಾನಿದ್ದೀನಿ ನಿಮ್ ಜೊತೆ ಅಂತ ಬಿಟ್ಟು ನಮ್ ಜೊತೆ ನಿಂತಂತವ್ರು ನಮ್ಮ ಸಹೋದರ ಸಮಾನರು. ಇವರ ಮಗ ರಿತೀಶ್ ಕೂಡ ಅಷ್ಟೇ, ಅವ್ರ ತಂದೆಗೆ ತಕ್ಕ ಮಗ. ಅವರು ಅಷ್ಟೇ, ಏನಾದ್ರು ಇದ್ರೆ ರವೀಣ ಹೋಗಿ ನೀವು ಮತ್ ನೋಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ತಂದೆ ಹೇಳ್ಕೊಟ್ಟಿದಾರೋ ಅಥವಾ ತಂದೆ ಬುದ್ಧಿನ ಸಂಪೂರ್ಣ ಬಂದಿದೆಯೋ ಗೊತ್ತಿಲ್ಲ, ಅಂತೂ ಯೋಗ್ಯ ವ್ಯಕ್ತಿಗಳಿದ್ದಾರೆ. ಅವ್ರು ಇವತ್ತು ಅವರ ಒಂದು ಆಫೀಸಿಗೆ ಬಂದ್ಬಿಟ್ಟು ಅವ್ರನ್ನ ಆಹ್ವಾನ ನೀಡಿದ್ದೀನಿ. ಖುಷಿ ಆಯ್ತು ಸರ್, ಬರ್ಲೇಬೇಕು ದಯವಿಟ್ಟು. Thank you sir, thank you.
Thank you.